ನಮಸ್ತೆ ವೀಕ್ಷಕರೇ ತುಂಬಾ ದಿನಗಳ ನಂತರ ನಮ್ಮ ಮಕ್ಕಳ ಈ ಒಂದು ಮುಕ್ತ ಗೋಶಾಲೆಯ ದೃಶ್ಯ ನಿಮಗೋಸ್ಕರ ನೋಡಿ ನೋಡಿ ನಮ್ಮ ಮಕ್ಕಳೆಲ್ಲ ಎಲ್ಲಾ ನೀವು ಹೋದ ವರ್ಷದ ಶ್ರಾವಣ ಮಾಸದಲ್ಲಿ ಹುಟ್ಟಿದ ಶಾರದೆ ಶ್ರಾವಣಿಯನ್ನೆಲ್ಲ ನೋಡಿದ್ರಿ ನೋಡಿ ಇಲ್ಲಿ ಕಪ್ಪು ಇದ್ದಾಳಲ್ಲ ಇವಳು ಶಾರದೆ ಈಗ ಒಂದು ವರ್ಷ ಆಗಿದೆ ಅವಳ ಪಕ್ಕ ಶ್ರಾವಣಿ ಇದ್ದಾಳೆ ಎಲ್ಲಾನು ನೋಡ್ಬೋದು ನೀವು ಎಷ್ಟು ದೊಡ್ಡವರಾಗಿದ್ದಾರೆ ಅಂತ ಹಾಗೆ ಅಬ್ಬಾ ನೋಡಿದ್ರ ಏನು ಫೈಟಿಂಗ್ ಅಂತ ಬಿಟ್ಟು ಮೇಯ್ಸೋದು ಬಿಡಕ್ಕೆ ಏನೂ ತೊಂದ್ರೆ ಇಲ್ಲ ಆದ್ರೆ ಬಿಟ್ಟಾಗ ಇವು ಮಾಡೋ ಕಿತಾಪತಿಗಳಿದಾವಲ್ಲ ಹಾಗೆ ಇಲ್ಲಿ ನೋಡಿ ದೊಡ್ಡ ಮಕ್ಕಳು ಬಂದ್ರೆ ಈಗ ಆಟ ಆಡಕ್ಕೆ ಈ ಪುಟಾಣಿ ಮಕ್ಕಳ ಒಂದು ಈ ಆಟ ಇವುಗಳ ಒಂದು ನಲಿದಾಟ ನೋಡೋದೇ ಚಂದ ನೋಡಿ ಇಲ್ಲಿ ಇಲ್ಲಿ ಸಾಧಾರಣ ಒಂದರಿಂದ ಎರಡು ವರ್ಷದ ಮಧ್ಯದ ಮಕ್ಕಳೆಲ್ಲ ಇರುವಂತದ್ದು ನೋಡಿ ನಿಮ್ಮ ಆಟ ನೀವು ನೋಡ್ಬೋದು ಆ ಪುಟಾಣಿ ಇದ್ದಾಳಲ್ಲ ಅವಳು ದೀಕ್ಷಾ ಆಯ್ತಾ ನೋಡೋದಕ್ ಪುಟಾಣಿ ಅನ್ನಿಸ್ತಿದ್ದಾಳೆ ಬಟ್ ಆಯ್ತ ಅವಳಿಗೆ ನಾಲ್ಕೈದು ತಿಂಗಳ ಮೇಲೆ ಆಯ್ತು ಅವಳು ದೀಕ್ಷಾ ನೋಡಿ ಇವನು ನಮ್ಮ ರಾಮ ಶ್ರೀರಾಮ ಬೆಳ್ಳಗಿದಾನಲ್ಲ ಅವನು ಶ್ರೀರಾಮ ಅಲ್ಲ ಕುಂಭದ್ರ ಅವನು ಹಿಂದೆ ಇದ್ದಾನೆ ಶ್ರೀರಾಮ ಇನ್ನು ಸ್ವಲ್ಪ ದೊಡ್ಡವನು ಹೋ ನೋಡಿ ಸುಬ್ರಹ್ಮಣ್ಯ ಮಕ್ಕಳು ಹೇಗೆ ಆಟಾಡ್ತಿದ್ದಾರೆ ಅಂತ ಮಹಾವಿಷ್ಣು ಮತ್ತು ದೀಕ್ಷಾ ಒಬ್ಬ ಹಸುಗಳ ಜೊತೆ ಗೋವುಗಳ ಜೊತೆ ಗೋ ಮಾತೆಯರು ಹಾಗೂ ಈ ಒಂದು ಮಕ್ಕಳ ಜೊತೆಯಲ್ಲಿ ಸಮಯ ಕಳೆಯುವಂಥದ್ದು ನಮ್ಮ ದೇಹದ ಎಷ್ಟೊಂದು ರೋಗವನ್ನು ವಾಸಿ ಮಾಡುತ್ತೆ ಅಂತ ಈಗಾಗಲೇ ವಿದೇಶಗಳಲ್ಲಿ ಇದರ ಬಗ್ಗೆ ಅಧ್ಯಯನಗಳು ನಡೀತಾ ಇದೆ ವಿದೇಶಗಳಲ್ಲಿ ಆ ಕೌ ಕಡ್ಲಿಂಗ್ ಥೆರಪಿ ಅನ್ನುವಂಥದ್ದು ಒಂದು ಟ್ರೀಟ್ಮೆಂಟ್ ಮೊಡಾಲಿಟಿ ಆಗಿ ಹೊರಹೊಮ್ಮತಾ ಇದೆ नोड़ी